ಹಾಯ್, ಹಲೋ, ನಮಸ್ಕಾರ. Vijay Shali ಚಾನಲ್ಗೆ ಸ್ವಾಗತ. ಇವತ್ತು ನಾನು ಇನ್ಸ್ಟಂಟ್ ಚಕ್ಲಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಬಟ್ಲಾಗಷ್ಟು ಪುಟಾಣಿ ತೊಗೊಂಡಿದ್ದೀನಿ ರೀ. ಅದಕ್ಕೆ 4 ಇದೇ ಬಟ್ಟಲೇ 4 ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡೀನಿ ರೀ. ನೀವು ಅಳತಿಗೆ ಕರೆಕ್ಟಾಗಿ ಒಂದೇ ಬಟ್ಲನ್ನೇ ಯೂಸ್ ಮಾಡಿರಿ. ಏನು ಈಗ ಒಂದು ಬಟ್ಲ ಪುಟಾಣಿ ತೊಗೊಂಡಿನಲ್ರಿ, ಅದನ್ನು ಮಿಕ್ಸಿ ಹಾಕ್ಕೊಂಡು ಸಣ್ಣ ಮಾಡಿಕೊಂಡು ಬರ್ತೀನಿ ರೀ. ಈಗ ಮಿಕ್ಸಿ ಹಾಕ್ಕೊಂಡು ರುಬ್ಕೊಂಬಂದೀನಿ ರೀ. ಈಗ ಇದನ್ನು ಛಾನಾಸ್ಕೋತೀನಿ. ಸಣ್ಣ ಸಣ್ಣ ಪುಟಾಣಿ ಕಾಳು ಉಳ್ದಿರ್ತಾವೆ, ಅದಕ್ಕೆ ಇದನ್ನು ಛಾನಾಸ್ಕೋತೀನಿ. ಎಲ್ಲ ಛಾನಾಸ್ಕೊಂಡು ಈ ಥರ ಕಾಳು ಉಳ್ದಿರ್ತಾವೆ, ಅದ್ರ ಸಂಬಂಧ ಇದನ್ನು ಸೋಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಅರ್ಶಿನ ಪುಡಿನ ಹಾಕೋತೀನಿ ರೀ. ಈಗ 1 ಟೀ ಸ್ಪೂನ್ ಆಗಷ್ಟು ಖಾರದ ಪುಡಿನ ಹಾಕೋತೀನಿ ರೀ. 1-2 ಸ್ಪೂನ್ ಹಾಕೋರಿ, ನಡಿತೈತೆ. ಒಂದು ಸ್ವಲ್ಪ ಎಳ್ಳು ಹಾಕೋತೀನಿ ರೀ. 1 ಟೀ ಸ್ಪೂನ್ ಆಗಷ್ಟು ಅಜ್ವಾನ ಹಾಕೋತೀನಿ ರೀ. ಒಂದು ಸ್ವಲ್ಪ ತಿಕ್ಕಿ ಹಾಕೋತೀನಿ. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡೋಣ ರೀ. ಈಗ ಎಣ್ಣೆ ಹಾಕೋತೀನಿ ರೀ. 1-2 ಸ್ಪೂನ್ ಆಗಷ್ಟು ಎಣ್ಣೆ ಹಾಕೋತೀನಿ. ಫಸ್ಟ್ 2 ಸ್ಪೂನ್ ಆಗಷ್ಟು ಹಾಕೋತೀನಿ ರೀ. ಇದೇನು ಕಾಸ್ಕೊಂಡಿಲ್ಲ, ನಾನು ನಾರ್ಮಲ್ ಎಣ್ಣೆನೇ ತೊಗೊಂಡು ಹಾಕ್ಕೊಂಡೀನಿ ರೀ. ಮೊದಲ 2 ಸ್ಪೂನ್ ಹಾಕ್ಕೊಂಡು ಎಲ್ಲ ಚೆಂದಾಗಿ ಮೊದಲ ಕಲಸ್ಕೋಬೇಕ್ರಿ. ಇದನ್ನು ಎಲ್ಲ ಹಿಟ್ಟಿನ ಒಂದೊಂದು ಕಣಕ್ಕೂ ಹತ್ತಬೇಕ್ರಿ. ಆ ಥರ ಇದನ್ನು ಕಲಸ್ಕೊಂಡು ತಿಕ್ಕೋಬೇಕು ನೋಡ್ರಿ. ಹಿಟ್ಟ ಈ ಥರ ತಿಕ್ಕಿ ತಿಕ್ಕಿ ಕಲಸ್ಕೋಬೇಕು ಇದನ್ನು. ಈಗ ಇದು ಹಿಟ್ಟ ಹಿಂಗೆ ಮುಟ್ಗಿ ಮಾಡಿದ್ರೆ ಈ ಥರ ಬೈಂಡ್ ಆಗ್ಬೇಕ್ರಿ. ಅಲ್ಲಿ ಅಷ್ಟಾದ್ರೆ ಎಣ್ಣೆ ಸಾಕಾಗ್ಯದಂತ ಅರ್ಥ ರೀ. ಇಲ್ಲಾಂದ್ರೆ ಇದೇನಾರ ಉದುರಾಗಿ ಹಿಂಗೆ ಬೀಳಾಕತ್ತಿತ್ತಂದ್ರೆ ಇದಕ್ಕೆ ಇನ್ನೊಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀವು ಚೆಂದಾಗಿ ಇದನ್ನು ತಿಕ್ಕೊಂಡು ಕಲಸ್ಕೋಬೇಕ್ರಿ. ತಣ್ಣೀರು ಹಾಕ್ಕೊಂಡು ನಾದ್ಕೋಬೇಡ್ರಿ, ಒಂದು ಸ್ವಲ್ಪ ಬಿಸಿ ನೀರು ಹಾಕಿ ನಾದ್ಕೋರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೋತಾನೆ ಇದನ್ನು ನಾದ್ಕೊಳ್ರಿ. ಮೀಡಿಯಮ್ ಸಾಫ್ಟ್ ಹದಕ್ಕೆ ನಾದ್ಕೊಂಡ್ರೆ ಸಾಕ್ರಿ. ಭಾಳ ಗಟ್ಟಿನೂ ನಾದ್ಕೋಬೇಡ್ರಿ, ಭಾಳ ಅಳಕನೂ ನಾದ್ಕೋಬೇಡ್ರಿ. ಇದು ಸ್ವಲ್ಪ ಸುಡ್ತದ, ಅದಕ್ಕೆ ಒಂದು ಸ್ವಲ್ಪ ಚಮಚ ತೊಗೊಂಡು ಕಲಸ್ಕೊಳತ್ತೀನಿ. ಈ ಥರ ಹಿಟ್ಟು ನಾದ್ಕೊಂಡು ನೋಡ್ರಿ. ಚಪಾತಿ ಹಿಟ್ಟು ಹೆಂಗೆ ನಾದ್ಕೋತೀರಿ ಅದೇ ಥರ ಇದನ್ನು ನಾದ್ಕೊಳ್ಳೋದ್ರಿ. ಈಗ ನಿಮ್ಗೆ ಎಷ್ಟು ಬೇಕು ಚಕ್ಲಿ ಮಣಿಗೆ ಅಷ್ಟು ತಕ್ಕೊಳ್ಳೋಣ್ರಿ. ತಕ್ಕೊಂಡು ಅದನ್ನು ರೊಟ್ಟಿ ಮಾಡೋಕೆ ಹೆಂಗೆ ಚರ ಚರ ನಾದ್ಕೋತೀವಲ್ರಿ, ಆ ಥರ ಇದನ್ನು ಹಿಟ್ಟು ನಾದ್ಕೊಳ್ಳೋಣ್ರಿ. ಇದು ಗ್ಯಾಸ್ ಕಟ್ಟಿ ಸ್ವಚ್ಛ ಅದ್ರಿ, ಅದಕ್ಕೆ ನಾನು ಗ್ಯಾಸ್ ಕಟ್ಟಿ ಮ್ಯಾಗೆ ಇದನ್ನು ನಾದ್ಕೋತೀನಿ. ರೊಟ್ಟಿ ಮಾಡೋಕೆ ಹೆಂಗೆ ನಾದ್ಕೋತೀರಿ ನೋಡ್ರಿ ಚರ ಚರ, ಅದೇ ಥರ ನಾದ್ಕೋಬೇಕ್ರಿ. ರೀ ಚರ ಚರ ನಾದ್ಕೊಂಡು ಈ ಥರ ರೋಲ್ ಮಾಡಿ ಇಟ್ಕೊಂಡಿನ್ರಿ. ಈಗ ನೀವು ಚಕ್ಲಿ ಸಾಚಕ್ಕೆ ಇದನ್ನು ರೋಲ್ ಮಾಡಿಕೊಂಡು ಇದನ್ನು ತುಂಬ್ಕೊಳ್ಳೋಣ್ರಿ. ಪೂರ್ತಿ ತುಂಬಬೇಕ್ರಿ, ಒಂದು ಸ್ವಲ್ಪನೂ ಏರ್ ಗ್ಯಾಪ್ ಬಿಡಬೇಡ್ರಿ, ಇಲ್ಲಾಂದ್ರೆ ಚಕ್ಲಿ ಕಡ್ದು ಕಡ್ದು ಬೀಳ್ತಾವೆ. ಚೆಂದಾಗಿ ಒತ್ತಿ ಒತ್ತಿ ತುಂಬ್ಕೋರಿ ಇದನ್ನು.
ನೀವು ಏರ್ ಗ್ಯಾಪ್ ಬಿಟ್ರಂದ್ರೆ ಚಕ್ಲಿ ಎಲ್ಲ ಕಡಿತಾವ್ರಿ. ನೋಡ್ರಿ, ಈ ಥರ ತುಂಬ್ಕೊಂಡೀನಿ ರೀ. ನೋಡ್ರಿ, ತುಂಬ್ಕೊಂಡೀನಿ ಇದನ್ನು ಚಕ್ಲಿ ಮಣ್ಯಾಗ. ಈಗ ಈ ಥರ ಸಣ್ಣ ಎರಡು ಪ್ಲೇಟ್ ತೊಗೊಂಡೀನಿ ರೀ. ಇವ್ರ ಮ್ಯಾಗನೆ ಸಣ್ಣಾಗಿ ಹಾಕೋತ ಹೋಗ್ತೀನಿ. ಹತ್ತಿ ಹತ್ತಿ ಹಾಕ್ರಿ, ಒಂದು ಸ್ವಲ್ಪ ಕೈಯ ಕೆಳಗೆ ಮಾಡಿ ಹಾಕ್ರಿ. ಒಂದೇ ಥರದ ಪ್ಲೇಟ್ಗಳನ್ನು ತೋರಿ ಅಂದರೆ ಎಲ್ಲ ಚಕ್ಲಿ ಒಂದೇ ಥರ ಆಗ್ತಾವ್ರಿ. ನಾನು ಈ ಥರ ಚಕ್ಲಿ ಹಾಕ್ಕೊಂಡೀನಿ. ಚಕ್ಲಿ ಹಾಕ್ಲಕ್ಕ ಕಷ್ಟ ಅಂತಿರ್ತಾರೆ. ಆಗ ನೋಡ್ರಿ, ನಾವು ಈ ಟ್ರಿಕ್ನ ಯೂಸ್ ಮಾಡ್ಬೋದು. ಈ ಜಾರಿ ಸೌಟ್ ತೊಗೊಂಡು ಇದನ್ನು ಇದ್ರ ಮ್ಯಾಗ ಹಾಕೋತೀನಿ ರೀ. ಹಾಕ್ಕೊಂಡು ಈಗ ಇದನ್ನು ಎಣ್ಣೆಗೆ ಬಿಡ್ತೀನಿ. ಎಣ್ಣೆ ಕಾಯ್ಲಕ್ಕೆ ಇಟ್ಕೊಂಡೀನಿ ರೀ. ಇದು ಎಣ್ಣೆ ಕಾಯ್ದದ, ಮೀಡಿಯಮ್ ಎಣ್ಣೆ ಕಾಯ್ದ್ರೆ ಸಾಕ್ರಿ. ಭಾಳ ಜೋರ್ನು ಕಾಯಿಸ್ಕೋಬೇಡ್ರಿ, ಭಾಳ ಸಣ್ಣನು ಇಡಬೇಡ್ರಿ. ಈಗ ಗ್ಯಾಸ್ನು ಮೀಡಿಯಮ್ ಲೋ ಫ್ಲೇಮ್ನಲ್ಲೇ ಇಟ್ಕೋರಿ. ಸಣ್ಣ ಇಟ್ರೆ ಎಲ್ಲ ಎಣ್ಣೆ ಚಕ್ಲಿ ಹೀರ್ಕೊಂಡ್ಬಿಡ್ತದ್ರಿ, ಎಣ್ಣೆ ಹಿಡಿತೈತಿ. ಜೋರು ಇಟ್ರೆ ಅಂತಂದ್ರೆ ಒಳಗೆ ಬೆಂದಿರಲ್ಲ, ಮ್ಯಾಗೆಲ್ಲ ಇದು ಆಗ್ತಾವ್ರಿ. ಹಾಗಾಗಿ ನೀವು ಮೀಡಿಯಮ್ದಾಗ ಇಟ್ಕೋರಿ. ನಾ ಈಗ ಚಕ್ಲಿ ಇದನ್ನು ಎರಡು ಕಡೆ ಹಿಂಗೆ ಒತ್ಕೊಂಡು ಹಾಕೋತೀನಿ ರೀ. ನೋಡ್ರಿ, ಎಷ್ಟು ಈಸಿಯಾಗಿ ಏನೂ ಭಯ ಇಲ್ಲಾರ್ದೆ ಹಾಕೋಬೋದ್ರಿ ಈ ಥರ. ನೋಡ್ರಿ, ಜಾರಿ ಸೌಟ್ ಮ್ಯಾಗ ಇದನ್ನು ಈ ಥರ ಹಾಕ್ಕೊಂಡು ಎಲ್ಲ ಹಾಕೋಬೋದು, ಈ ಥರ ಹಾಕೋಬೋದು. ಒಂದು ಇದಕ್ಕೆ ಒಂದು ಬ್ಯಾಚಿಗೆ ಮೂರು ಮೂರೇ ನಾಲ್ಕು ನಾಲ್ಕು ಹಾಕೋರಿ ಅಷ್ಟೇ. ಭಾಳ ಹಾಕೊಂಡ್ರಂದ್ರೆ ಒಂದ್ಕೊಂದು ಹತ್ತಿ ಅವು ಒಡೆಯೋ ಸಾಧ್ಯತೆ ಇರ್ತಾವ್ರಿ. ಅನ್ಕ ಇದು ಒಂದು ಸ್ವಲ್ಪ ಗಟ್ಟಿ ಆಗುತ್ತಾನ ನೀವು ಇದನ್ನು ಹೊಳಸ್ಕೋಬೇಡ್ರಿ. ಅದಕ್ಕೆ ಒಟ್ಟೆ ಟಚ್ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಗಟ್ಟಿ ಆಗ್ಯದ ಅಂತ ಗೊತ್ತಾದ ತಕ್ಷಣ ಅದನ್ನು ತಿರುವಿ ಹಾಕೋಣ್ರಿ. ಮ್ಯಾಗ ಬಂದಾವ. ಈಗ ಒಂದು ಸ್ವಲ್ಪ ಸ್ವಲ್ಪ ತಿರುವಿ ಹಾಕೋತ ಹಾಕೋತ ಇದನ್ನು ತಿರುವಿ ಹಾಕೋತ ಹಾಕೋತ ಹೊಂಬಣ್ಣ ಬರುವವರೆಗೂ ಇದನ್ನು ಕರ್ಕೊಳ್ಳೋಣ. ನೋಡ್ರಿ, ಎಲ್ಲನೂ ಕರ್ಕೊಂಡಿನಿ. ಈ ರೀತಿ ರೆಡಿ ಆಗ್ಯಾವ್ರಿ ಚಕ್ಲಿ. ಎಷ್ಟು ಚೆನ್ನಾಗಿ ಎಷ್ಟು ಚಂದ ಹೊಂಬಣ್ಣ ಬಂದಾವ ನೋಡ್ರಿ. ನಾನು ವಿಡಿಯೋದಲ್ಲಿ ಹೇಳ್ದಂಥ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿರಿ. ನೀವು ಈ ರೀತಿ ಚಕ್ಲಿನೂ ಮಾಡ್ಕೋಬೋದ್ರಿ. ಕೊನೆ ಚಕ್ಲಿವರೆಗೂ ಈ ಥರ ಗರಿ ಗರಿಯಾಗಿ ತುಂಬ ಚೆನ್ನಾಗಿರ್ತಾವ್ರಿ. ನೀವು ಸೌಂಡ್ ಕೇಳ್ಬೋದು ನೋಡ್ರಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಇದಾವ. ಹುರಿದು ಕೊಂಡು ಬರೋದು ಅವೆಲ್ಲ ಮನೆಯಾಗಿರುವಂಥ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಈ ಥರ ಚಕ್ಲಿ ಮಾಡ್ಕೋಬೋದ್ರಿ. ತುಂಬ ಕ್ರಿಸ್ಪಿಯಾಗಿ ಬಂದಾವ್ರಿ. ಒಂದ್ಸಲ ನೀವು ಈ ರೀತಿ ಟ್ರೈ ಮಾಡಿರಿ. ನಾ ಹೇಳ್ದಂಥ ಅಳತಿಲೇ ನೀವು ತೊಗೊಂಡು ಮಾಡಿರಿ ಅಂದ್ರೆ ಈ ರೀತಿ ನಿಮ್ಗೆ ಗರಿ ಗರಿಯಾದ ಚಕ್ಲಿ ಸಿಗ್ತಾವೆ. ಚಕ್ಲಿ ರೆಸಿಪಿ ನಿಮಗೇನಾದ್ರೆ ಲೈಕ್ ಆದ್ರೆ, ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.